ಆತು ತಗೋರಿ ಬಿಗ್ತಿಯಾರ, ಬರ್ತಾನೆ. ಹ್ಞೂ, ಹೊಕ್ಕನೆ, ಬಸ್ ತಪ್ತೈತಿ. ಆಕಿನ ಒಂದಿಟ್ಟು ಚಂದಾಗಿ ನೋಡ್ಕೊರಿ, ಏನು ಹೇಳಿದ್ ಕೇಳಂಗಿಲ್ಲ ಆಕಿ. ಅಲ್ಲಿ ಇಷ್ಟ್ಯಾಕೆ ಅವಸರ ಮಾಡಿ ಹೋಗ್ತೀರಿ? ಹೆಂಗೆ ಇವತ್ತು ನೀವೇನು ಹೋದ ಕೂಡಲೇ ಏನು ಅವ್ರೇನು ಇದನ್ನು ಓಟು ಕೆಲಸನ ಮಾಡಿಟ್ಟಿರಂಗಿಲ್ಲ. ಹೋಗಿ ಮಾಡ್ಕೊಳಕ್ಕೆ ಸಾವಕಾಶ ಹೋಗಕ್ಕೆ ಬರ್ತದಿಲ್ರಿ ತಿಂಡಿ ಗಿಂಡಿ ತಿಂದು. ತಗೋ ಯವ್ವ, ಬ್ಯಾಗ್ ತಗೋ. ಅಲ್ಲೇ ಸುಮ್ಮ ಬುದ್ಧಿ ಐತಿಲ್ಲ ನಿನಗೆ? ಬ್ಯಾಗ್ ತಗೋ ತಗೋ ಅಂತ ಕಳಿಸ್ತಿಲ್ಲ ಅವ್ರನ್ನ. ಚಾಗಿ ಕುಡಿದು ಹೋಗ್ರಿ ಅಂತ ಹೇಳಕ್ಕೆ ಬರಲ್ಲ ನಿಂಗೆ? ಅತ್ತಿಯಾರ ಎಲ್ಲ ಹೇಳತ್ತ, ಅವ್ರು ಯಾರು ಹೇಳಿದ್ರೆ ಏನು ಕೇಳೋದಿಲ್ಲ. ಮನ್ಯಾಗ ಅವ್ರ ಅಪ್ಪನ ಗಂಟೆ ಇಟ್ಟಾರ, ಹೊಕ್ಕಾರಂತ ಹೋಗವಲ್ರಕ್ಕ, ಸುಮ್ಮನೆ ರೀ. ಆಕೆ ಕೂಡಿ ಅಂತವ್ರೆ ಹಂಗೆ ಮಾತಾಡ್ತಾಳ. ಮನ್ಯಾಗ ದನ ಹಿಂಡ ಹೋದಾವು, ಒಬ್ರಿಗೆ ಸಜ್ಜಾಗೋದಿಲ್ಲ. ಅಯ್ಯೇ ಗೊತ್ತೈತೆ ತಗೋ ಯವ್ವ, ಅವ ಎಲ್ಲ ಮಾಡ್ಕೋತಾರ ಅಪ್ಪಾರ, ನಿಂದ ನಾಟಕಿದೆಲ್ಲ. ಏ ಅಲ್ರಿ ಚಿಗವರ, ಚಾಗಿ ಕುಡಿದಾರ ಹೋಗ್ರಿ, ಮಳಿ ಹಿಡ್ದೈತಿ ನಿಮ್ಮ ಮನೆ ಜಿಟಿ ಜಿಟಿ. ಯಾಕ ನೀ ಯಾರು ಬ್ರಹ್ಮ ಬಂದು ಹೇಳಿದ್ರು ನಿಲ್ಲಲ್ಲ, ಹೊಕ್ಕಳಂತ ಹೋಗ್ಲಿ ಸುಮ್ಮನಿರ. ನೀ ಸುಮ್ಮನಿರವ. ಇಲ್ಲ ಸವಿತಾ, ಅಕ್ಕಿ ಕೂಡೇನು ಕೆಲಸದ ಬೆಳಗ್ಗೆನ ಅವರು ಎಲ್ಲ ನೇಗ್ಲದ ಕಟ್ಕೊಂಡು ಹೊಂಟ ಬಿಡ್ತಾರೆ, ಗಳೆ ಕಟ್ಕೊಂಡು ಕೆಲಸ ಇರ್ತದೆ. ಹಂಗಂದ್ರೆ ಹಂಗೆ ಹೋಕೆ, ನೀವು ಹೋದ್ರೆ ಅಲ್ಲಿ 10 ಗಂಟೆ ಬಸ್ ಸಿಗ್ತೈತವ. ಆತ್ರಿ ಚಿಗವರ, ಮತ್ತೆ ನಿಮ್ಗೆ ಒತ್ತಾಯ ಮಾಡಂಗಿಲ್ಲ, ಹುಷಾರಾಗಿ ಹೋಗ್ರಿ. ಬ್ಯಾಗ್ ಒಂದೇ ತಂದಿಲ್ಲ, ಮತ್ತೊಂದು ಇಲ್ಲಿ ಬಿಡಕ್ಕ, ಬ್ಯಾಗ್ ಚಂದ ಐತೆ, ಅದಕ್ಕೆ ನಾ ಇಲ್ಲಿ ಇಟ್ಕೋತೇನೆ. ನಿಮಗಂತೂ ಏಟ್ ಆಸೆ ಕೊಟ್ಟಾನ ಏನ ದೇವ್ರ ಸುಮ್ಮ, ಆ ಬ್ಯಾಗ್ ಅವ್ರದ್ದು ಇಟ್ಕೊಂಡ್ಲೆ ಚಂದ ಐತೆ ಚಂದ ಐತೆ ಅಂತ ಮನ್ಯಾಗ ಇಡಕ್ಕೆ ಜಾಗಿಲ್ಲ. ಹೇ ಬಿಡ್ರಿ, ಈ ಥರ ಮನೆ ಮೇಲೆ ಇಟ್ರತ್ತು. ಚೆನ್ನಾಗಿ ಉಂಡು ತಿಂದು ಅವ್ರು ಹೇಳಿದ್ ಕೇಳ್ಕೊಂಡು ಇರು. ಸುಮ್ಮ ದರ್ರ ಬರ ದರ್ರ ಬರ ಓಡಾಡೋದು, ಅಜ್ಜಿ ಎತ್ತದು ಎಲ್ಲ ಮಾಡಕ್ಕೆ ಹೋಗಬೇಡ. ಬಾ ಅಂತಂದ್ರೆ ಬರಲ್ಲ ಅಂತಿದ್ದಿ, ಅವ್ರಿಗೂ ಅಜ್ಜಿ ಮಾಡ್ತೇನೆ. ನಮಗೇನು ವಜ್ಜೆ ಆಗಂಗಿಲ್ಲ, ನೀವು ತಲೆ ಕೆಡಿಸ್ಕೋಬೇಡ್ರಿ. ಡೆಲಿವರಿ ಆಗಿದ್ದ 1.5 ತಿಂಗಳು ಆಯ್ತಂದ್ರೆ ಕಳಿಸ್ಕೊಡ್ತೀವಿ, ಆರಾಮಿರಿ ನೀವು. ಅಥವಾ ಸವಿತಾಕ ಯಾರು ಮಾತು ಕೇಳಲ್ಲ, ನಿನ್ನ ಮಾತು ಕೇಳೋದು. ಚೆನ್ನಾಗಿ ಹೇಳಾಕಿಗೆ. ಹಂಗೆ ಏನಾರ ಇದ್ರೆ ತ್ರಾಸ ಪಾಸು ಫೋನ್ ಮಾಡಿರಿ. ಅವ್ರ ಅಪ್ಪಾರ ಕಡೆ ನಾನೇ ಒಟ್ಟು ನಮ್ಗೆ ಹೆಂಗೆ ಅನುಕೂಲ ಆಕತ್ತೆ ಹಂಗೆ ಬರ್ತೀವಿ ನೋಡ್ರಿ. ಈಗ ಅವಾಗಿನ ಕಾಲದಂಗೆ ಮನೇಲಿ ಆಗತ್ತಿ ಅದು ಅನ್ಕತಿ ಕುತ್ಕೊಳಂಗಿಲ್ಲ. ಹೆಂಗೂ ಒಂದೊಂದು ಮಕ್ಕಳು ಹಡ್ಕೊಂಡಿರಿ, ನಿಮಗೇನು ಹೆಚ್ಚು ಹೇಳೋದಿಲ್ಲ. ಏನು ಚಿಂತೆ ಮಾಡಬೇಡ್ರಿ, ಆರಾಮ್ ಹೋಗಿ ಬರ್ರಿ. ಹ್ಞೂ ರೀ ಚಿಗವರ, ನಾವೇನು ಮನೆ ಕಾಯ್ಕೊಂಡು ಕುಂದ್ರಂಗಿಲ್ಲ. ಆಕಿ ಸ್ವಲ್ಪ ತ್ರಾಸ ಅಂದ್ರೆ ನಾ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ, ನೀವೇನು ವರಿ ಮಾಡ್ಬೇಡ್ರಿ, ಹೋಗ್ರಿ. ಬಾರ ಬಾ, ಹೋಗ್ಬಾ. ನಿನಗತ್ತೆ ಚಂದ ನೋಡ್ಕೊಂತಾರ ನಮ್ಮತ್ತಿ ನಮ್ಮಕ್ಕ, ನಿಂಗೆ ಸಿಟ್ಟು ಬಂದ್ರೆ ಚಿಂತಿಲ್ಲ. ಏವಾ ನಂಗೆ ಯಾಕೆ ಸಿಟ್ಟು, ಹಂಗೆ ನೋಡ್ಕೊಂಡು ಸಿಕ್ಕಿರೋದು ಪುಣ್ಯ ನಿಂದು. ಹೋಕೇನು. ಹ್ಞೂ ಕಳ್ಸಕ್ಕೆ ಬರೋಣ ಅಂದ್ರಿ? ಬ್ಯಾಡ್ರಿ, ಬಸ್ ಇಲ್ಲೇ ಮುಂದೆ ಬರ್ತದಲ್ಲ, ಹೋಗಿ ನಿಲ್ತೇನೆ ತೋರಿ. ಬ್ಯಾಗ್ ತಗೋಬೇ, ಇದನ್ನು ಬಿಟ್ಟು ಹೋದಿ. ಏ ನೋಡ್ರಿ, ಖಾಲಿ ಬ್ಯಾಗ್ ಕಳ್ಸೋದಾತ. ಕಾಳು ಕಡಿ ಎಲ್ಲ ನೀವು ಬೆಳೆದಿರ್ತೀರಿ, ಏನಾರ ಕಾಯಿಪಲ್ಯ ಕೊಡೋಣಂದ್ರೆ ಅದು ಇಲ್ಲ, ಖಾಲಿ ಬ್ಯಾಗ್ ಕೊಡೋದಾತ. ಎಲ್ಲಿ ಬಿಡವಾ, ಹಾಗಾದ್ರೆ ಹುಷಾರ ಸುಮ, ಬರ್ತಾನೆ. ಯಾಟ್ ಹೇಳಿದ್ರೆ ಕೇಳವಲ್ಲಕ್ಕ, ಇಲ್ಲೇ ಇರ್ತಾನೆ ಅಂತಾಳ, ಇದ್ರ ಇರುವಲ್ಲಕ್ಕ ಆತ. ಸುಡ್ಗಾಡ್ ಮಳಿ ಒಂದು ಹೋದ್ರ ಹೋಗೇ ಬಿಡ್ತೈತಿ, ಬಂದ್ರೆ ಬರಕ್ಕೆ ಶುರು ಆಗೇ ಬಿಡ್ತೈತಿ. ಅತ್ತಿಯಾರ ನಮ್ಮ ಅವ್ರ ಬಗ್ಗೆ ಚಿಂತೆ ಮಾಡ್ಬೇಡ್ರಿ, ಅವ್ರು ಗಾಟಿ ಅದಾರ, ವಯಸ್ಸಾದ್ರನು. ಆತು ಬಿಡುವ, ಮತ್ತು ನೀವೇ ತಿಂಡಿ ಮಾಡ್ಕೊಳ್ಳೋದಾತು ಈಗ. ಅವ್ರು ಹಂಗೆ ಹೋದ್ರು ಪಾಪ, ನಂಗೆ ಬ್ಯಾಸ್ರ ಅನ್ನಿಸ್ತೆ ಸುಮ್ಮ. ಮತ್ತು ಅವ್ರು ಅವಸರ ಮಾಡ್ತಾರ್ರಿ ಅತ್ತಿರ, ಏನು ಮಾಡೋದು, ಹೋದ್ರೆ ಹೋಗವಲ್ರಕ್ಕ ಬಿಡ್ರಿ. 10 ಗಂಟೆ ಬಸ್ ಸಿಕ್ಕೈತಿ ಅಂತಾರ, ಮತ್ತು ಮನೆಗೆ ಹೋಗಿ ನಾಷ್ಟ ಮಾಡುವಲ್ರಕ್ಕ. ಮನೆಗೆ ಹೋಗಿ ಅದ ಮಾಡ್ಕೋಬೇಕಲ್ಲ. ಹೋಲ್ ಬಿಡ್ರಿ ಅತ್ತಿರ. ಆಕಿಗೂ ಸುಮಾಗ ಚಿಗವರ್ ಕಳ್ಸಕ್ಕೆ ಬ್ಯಾಸ್ರ ಐತ್ರಿ. ಹಂಗಿದ್ರು ತೋರ್ಸ್ಕಾವಲ್ಲ ಯಾಡ, ಸುಮ್ಮನೆ ಗಾಡ್ತಿದ್ಲಕ್ಕಿ. ಗೊತ್ತಾತ್ವಾ ನಂಗೆ ಗೊತ್ತಾತ. ಕರೆನ ಆಯ್ತು, ಅಕ್ಕಿ ಮುಂದೆ ನಾ ಕಣ್ಣೀರು ಹಾಕಿದೆ ಅಂತಂದ್ರೆ ಮತ್ತು ಅಕ್ಕಿ ಕೊರಗ್ತಾಳ, ಅದಕ್ಕೆ ಕೊರಗಬಾರ್ದು ಹೇಳಿ ಸುಮ್ಮ ಕಳಿಸ್ಕೊಟ್ನೆ. ಹೋಲ್ ಬಿಡುವ, ಹೋಲ್ ಬಿಡು ತಾಯಿ. ನಾ ಕಾಲು ಗಂಟು ಹಿಡ್ದಂಗೆ ಹಿಂಗೆ ಒಟ್ಟು ಮುಂದಕ್ಕೆ ಹೋಗಿ ಬರ್ತಾನೆ ಕೊಡಿ ಹಿಡ್ಕಂದು. ಅಯ್ಯ ಹುಷಾರು ರೀ ಅತ್ತೀರ, ನಮ್ಮ ಮಣ್ಣ ತಮಸ್ಸಿಗೆ ಎತ್ತು ಮಾಡಕ್ಕೆ ಮಣ್ಣು ತಂತಂದು ಎಲ್ಲಿ ಬೇಕಲ್ಲೇ ಹೋಗ್ದಾವು. ಎರಿ ಮಣ್ಣು ಮೊದಲು ಜಾರ್ತತಿ, ಸಾವಕಾಶ ಹೋಗ್ರಿ. ನಾನು ಹೋಗ್ತೇನೆ ಹೋಗ್ತೇನೆ ಹೋಗ್ತೇನೆ. ಅತ್ತೀರ ಎಲ್ಲಿ ಕಾಣುವಲ್ರಲ್ರಿ? ಏ ಈಗ ಹೋದ್ರು ಬರ್ರಿ ನಾಗಪ್ಪಣ್ಣಾರ ಅವರು. ಬೆಳಗಿನ ಗಾಡಿಗೆ ಹೋದ್ರೆ ಅಲ್ಲಿ 10 ಗಂಟೆ ಬಸ್ ಸಿಗ್ತೈತಂತ ಎಂತ ಎಷ್ಟು ಹೇಳಿದ್ರು ಕೇಳವಲ್ರು, ಹೋದ್ರು ಅವ್ರು. ಅಯ್ಯಯ್ಯ, ಇದು ಮಗಳಿಗೆ ಏನಾಗಿತ್ತು ರೀ ಹೇಳಕ? ಅಯ್ಯಯ್ಯ, ಮಗಳಿಗೆ ಏನಾಗಿದ್ದಿಲ್ಲ, ಅಳಿಯ ಎಲ್ಲಿದ್ರು ನೀವು ಹೇಳೋರು? ಅಲ್ಲಲ್ಲೇ ನಾನು ಬೆಳಗ್ಗೆ ಬೇಗ ಎದ್ದು ದಿನ ಹೊಲಕ್ಕೆ ಒಂದು ರೌಂಡ್ ಹೋಗಿ ಬರ್ತೀನಿ, ಹೋಗಿ ಬಂದು ಕೈಕಾಲು ತೊಳಿತಿದ್ನಿ. ಒಳಗೆ ಅತ್ತಿಯರು ಯಾರು ಕಾಣಲಿಲ್ಲ, ಅದಕ್ಕೆ ಇಲ್ಲಿ ಬಂದೆ ಪಡ್ಸಾಲಿಗೆ. ಮತ್ತೀರ ಆಲೆ ಬಸ್ ಹತ್ತಿ ಹೋದ್ರು ತಗೋರಿ. ಅದಂತೂ ಕಳ್ಸೋದ್ರಲ್ಲೇ ಇರ್ತಿ ಬಿಡ ನೀನು. ಇಲ್ರಿ, ಅಕ್ಕಿ ಹೇಳಿದ್ರು ಅವರು ಅಲ್ಲಿ ಅಪ್ಪಾರು ಬೆಳಗ್ಗೆ ಎದ್ದು ಹೊಲಕ್ಕೆ ಅದಕ್ಕೆ ಹೋಗಾರ ಬ್ಯಾಡವಾ ಹೇಳಿ ಏನು ಮಾಡಿದ್ರು ಕೇಳಲಿಲ್ಲ, ಹೊಂಟ ನಿಂತರ ಹೋಗ್ರಿ ಅಂತ ಕಳ್ಸಿದ್ವಿ. ಅದು ಕರೆ ಬಿಡ್ರಿ, ಈಗ ಬಿತ್ತೋ ಟೈಮು ಬಿತ್ತಾಗೋದು ಕಳೆ ಗಿಳೆ ಅಂತೇಳಿ. ಹ್ಞೂ ಹೌದು ಹೌದು. ನಿಮ್ಗೊಂದು ವಿಷಯ ಹೇಳ್ಬೇಕಿತ್ತಲ್ಲ. ಏನ? ಆಯ್ತಕ್ಕ ಈ ಕಡೆ ಏನಿಲ್ಲ, ನೀವು ಅಪ್ಪ ಆಗಾಕತ್ತೀರಿ. ಅಪ್ಪ ಆಗಾಕತ್ತೀನಿ, ಅಪ್ಪ ಆಗಿನಲ್ಲ ಅಲ್ಲ, ಅಪ್ಪನೂ ಆಗೇನಿ ಚಿಕ್ಕಪ್ಪನೂ ಆಗೇನಿ. ನೋಡ್ದೆ ಯಾಕೆ ಎಟ್ಟ ಮೊಬ್ಬ ನಿನ್ನ ಮೈದ್ನ ಅಂತ. ಏ ನನ್ನ ಮೈದ್ನ ಭಾಳ ಶಾಣೆ ಅದಾನ, ಹಾಗೆಲ್ಲ ಅನ್ಬಣ್ಣಿ. ಅಲ್ಲೇನು ಗುಸು ಗುಸು ಮಾತಾಡ್ತೀಯ ಅವ್ರ ಹತ್ರ ಅತ್ತಿಗೆರ ಹತ್ರ? ಏನು ಹೇಳು? ಏನಿಲ್ರಿ, ನೀವು ಅಪ್ಪ ಆಗಾಕತ್ತೀರಿ ಎಂದ. ಈಕಿ ಏನು ಹೇಳಕತ್ತಳ್ರಿ ಅತ್ತಿಗೆಯವ್ರ? ಯಾ ನೀವು ಹಂಗ ಅದೀರಿ ಅಕ್ಕಿ ತಕ್ಕಂಗ. ಆಕಿ ಎರಡನೇದು ಪ್ರೆಗ್ನೆಂಟ್ ರೀ, ನಿಮ್ಮಿಂದ ಮುಚ್ಚಿಟ್ಟಿದ್ವಿ, ಅದಕ್ಕೆ ನೀನೇ ಚಿಗಾವಾರ ಊಟಕ್ಕೆ ತೊಗೊಂಡು ಬಂದಿದ್ರು. ಹಾಂ ಏನು? ಅಬ್ಬಾಬಾಬಾಬಾಬಾಬಾ, ಭಾರಿ ಖುಷಿ ವಿಷಯ ಹೇಳಿದ್ರಿ. ಇಲ್ಲೇನು ಸಿಗಾವಲ್ತಲ್ಲ ಬಾಯಿಗೆ ಹಾಕಕ್ಕೆ, ಒಂಚೂರು ಹೋಗಿ ತರ್ಲೇನು? ಹೌದಾ ಕಬ್ರಗೇಡಿ, ಏನೇನು ಮಾತಾಡ್ತೀಯನ? ಅಲ್ಲ, ಈ ವಿಷಯ ಮುಚ್ಚಿಟ್ಟಿಲ್ಲ ನನ್ನಿಂದ ನೀನು ಮಾಡಿದ್ರೆ ಗೊತ್ತಿರಲ್ಲನ? ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಂಡು ಮಾತಾಡ, ಅತ್ತಿಗೆಯವ್ರು ಅದಾರಲ್ಲಿ. ಸುಮ್ಮ ನಾ ಒಳಗೆ ಹೋಗ್ತೀನವ, ನೀವು ಮಾತಾಡ್ಕೊರ್ರಿ. ಅದೇನೋ ಅಂತಾರಲ್ಲ, ಗಂಡ ಹೆಂಡ್ರ ನಡುವೆ ಕೂಸು ಗಾಶೆ ಆಗಿತ್ತು ನಂಗೆ ನಿಮ್ಮಿಬ್ಬರು ನಡುವೆ ಮತ್ತು ನಾನಿದ್ರೆ ಸರಿಯಾಗಲ್ಲ, ಶಿವ ಪೂಜೆ ಕರಡಿ ಬಿಟ್ಟಂಗೆ. ಹೌದಿಲ್ರಿ ಫ್ರೆಂಡ್ಸ್? ಇವತ್ತಿನ ಕತೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಹೊಸ್ದಾಗಿ ನೋಡೋರು ನಮ್ಮ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿರಿ. ಲಗಲಗ್ ಹೋಗಿ ನಾಷ್ಟ ರೆಡಿ ಮಾಡೋಣ. ಹಾಂ ಹೊಂಟೆ ಬಿಟ್ಟೆ ಯಾಕೆ? ಗೊತ್ತಿತ್ತು ನನಗೆ ನೀವು ಹೊಕ್ಕಿ ಅಂತ ಇಂಥವು ಮಾತಾಡಿದ್ರೆ ಇಲ್ಲ ಹೇಳಿ. ಅವ್ರನ್ನೇನು ಮಾಡಿದ್ದೇನು, ಅವರು ಸೂಕ್ಷ್ಮ ಅರ್ಥ ಮಾಡ್ಕೊಂಡು ನಡೆದು ಬಿಡ್ತಾರೆ. ಅಲ್ಲಿ ನಾನು ನಿನ್ನ ಗಂಡ ಅದೀನಿ, ಒಂದು ಮಾತು ಹೇಳಿಲ್ಲಲ್ಲ ನೀನು. ಹೌದ್ರಿ, ನಾನು ನಿಮ್ಮ ಹೆಂಡತಿ ಅದೀನಿ, ನಿಮಗೊಂದು ಚೂರು ಸೂಕ್ಷ್ಮ ಅರ್ಥ ಆಗಲ್ಲ? ಅಲ್ಲ, ಈಗ ಒಂದು ಸುಮಾರು ಒಂದು ವಾರ ಆತು ನಾನು ನೋಡಕತ್ತಿ, ಏನೋ ಗುಸು ಗುಸು ಪಸು ಪಸು ನಡೆದಿತ್ತು. ಅವ್ವನ ಹಂಗೆ ಮಾಡಕ್ಕೆ, ಅತ್ತಿಯವ್ರು ಹಂಗೆ ಮಾಡೋರು, ನನಗೆ ಏನಾಯ್ತು ಏನು ಸುಮ್ಮಾಗೈತೆ ನಾನು. ಇಲ್ಲ ಹೇಳ್ರಿ, ನಾನು ಅವ್ರಿಗೆ ಹೇಳಿದ್ದಿಲ್ಲ, ಮೊನ್ನೆ ಆಸ್ಪತ್ರೆಗೆ ಹೋದಾಗ ಗೊತ್ತಾತ. ಹೌದನ? ಹುಷಾರಿ ಸ್ವಲ್ಪ, ಕೈಗೆ ಸಿಕ್ಕಿದ್ದು ತಿನ್ನೋದು, ವಜ್ಜೆ ಎತ್ತೋದು, ಆ ಕಡೆ ಈ ಕಡೆ ದೊಡ್ಡ ಬುಡ್ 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 ಓಡಾಡೋದು ಮಾಡಬೇಡ. ಏ ಭಾರಿ ಕಾಳಜಿ ಬಿಡ್ರಿ, ಭಾಳ ಖುಷಿ ಆಯ್ತು ನನಗೆ. ಹಿಂಗೆ ಅತ್ತಿಯವ್ರಿಗೆ ಒಂದು ಯಾವ್ದಾರು ಇನ್ನೊಂದು ಆಗ್ಬಿಟ್ರೆ ಇಬ್ಬಿಬ್ರು ಆಗ್ಬಿಡ್ತಾರೆ ನೋಡು. ಅವ್ರಿಗೆ ಗಂಡಾಗೈತಿ ಹೆಣ್ಣಾಗ್ಬೇಕು, ನಮಗೆ ಹೆಣ್ಣಾಗೈತಿ ಗಂಡಾಗಲಿ, ಯಾವಾದ್ರೂ ಮಕ್ಕಳ ಹಂಗಾದ್ರೆ ಚಲೋ ಆಕೈತಿ. ಇಬ್ಬರಿಗೂ ಅವ್ರೊಂದು ಇವ್ರೊಂದಂತ ಯಾವ್ದಾರಾಗಲಿ ಮಕ್ಳು ನಮ್ಮ ಕೈಯಾಗೈತಿನ ದೇವ್ರ ಕೈಯಾಗೈತಿ, ನೋಡೋಣ ಏನಾಕೈತಿ ಅಂತ. ಸರಿ ಸರಿ, ಹಂಗಾರೆ ಆಸ್ಪತ್ರೆಗೆ ಹೋಗಿ ಬಂದಿರಿ ಅಂದ್ರೆ ಡಾಕ್ಟ್ರು ಕೊಟ್ಟರು ಮೆಡಿಸಿನ್ ಅದೆಲ್ಲ ಕರೆಕ್ಟ್ ತಗೋ. ಹ್ಞೂ ಆತ್ರಿ, ತೊಗೊಂತೇನೆ ತೊಗೊಂತೇನೆ. ನಿಂಗೆ ಗೊತ್ತಾಗದೆ ಹೋದ್ರೆ ಅತ್ತಿಗೆಯವ್ರ ಹತ್ರ ಕೇಳ.
ಹಾಂ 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 ಮತ್ತೆ ಎಲ್ಲದಕ್ಕೂ ಅತ್ತಿಗೆ ಅತ್ತಿಗೆ ಅಂತ ನನ್ನ ಗಂಡ ಅನ್ಬೇಡ. ಅತ್ತಿಗೆರು ಭಾಳ ಒಳ್ಳೇದ, ಪುಣ್ಯ ಮಾಡೀನಿ ಅಂತ ವಾರಕಿತಿ ಸಿಗಾಕ. ಮತ್ತು ಕರೆ ಅವ್ರಿಗೆ ನಿನಗಂತೂ ನಾಲೆಜ್ ಐತೆ ಒಂಚೂರು, ಹಾಗಾಗಿ ಅವ್ರ ಹೆಸ್ರು ಹೇಳ್ತೆ. ಹೋಗ್ರಿ, ನನಗೆ ಅದಕ್ಕೆ ಬೇಜಾರಿಲ್ಲ, ಗುಣಕ್ಕೆ ಮತ್ಸರ ಏನು. ಹಾಗಾಗಿ ನಾನು ಡೆಲಿವರಿಗೆ ಹೋಗ್ಬಾರ್ದಂತ ಡಿಸೈಡ್ ಮಾಡೀನಿ ತವ್ರ ಮನೆಗೆ. ಅಯ್ಯೋ ಇದೇನ್ಲೇ ನಿಮ್ಮ ಅವ್ರಿಗೆ ಬೇಜಾರಾಗಲ್ಲನ? ಅಲ್ಲಿ ಬೇಜಾರು ಹೇಳಿ ಕಳ್ಸಿನ ಎಲ್ಲ ಆಕಿಗೆ. ಹ್ಞೂ ಸರಿ ಬಿಡು, ಅವ್ರಿಗೂ ಗೊತ್ತೈತಿ ನಿಮ್ಮ ಅಂಡಿ ಅಂತ. ಹ್ಞೂ ನಿಮಗೂ ಗೊತ್ತೈತಿಲ್ಲ, ಮತ್ತೆ ಮಾತಾಡಿದ್ರ ಬಗ್ಗೆ ಮುಗೀತು. ಸರಿ ಸರಿ ವನಂಗಾರ ಭಾಳ ಖುಷಿ ಆಯ್ತು ಕರೆ ಅಂದ್ರೆ. ಹ್ಞೂ ಹೊಕ್ಕೇನಿ, ಹೊಲದ ಕಡೆ ಹೋಗ್ಬೇಕು. ಹಾಂ ಹೋಗ್ರಿ ಹೋಗ್ರಿ, ಮತ್ತೆ ಊರು ತುಂಬ ಡಂಗೂರು ಸರ್ಕೋತ ಹೋಗ್ಬೇಡ್ರಿ. ಹ್ಞೂ ಹುಚ್ಚಿ, ಇದು ಖುಷಿ ಪಡೋ ವಿಷಯ, ಎಲ್ಲರ ಹತ್ರ ಹೇಳ್ಕೊಂಡ್ರಿ ಏನು ತಪ್ಪೈತಿ. ಹ್ಞೂ ಸರಿ ಸರಿ ಹೋಗ್ರಿ, ಕೆಲಸ ಐತಿ ನಮಗೂ. ಹುಷಾರ. ಪಾಪ ಎಷ್ಟು ಖುಷಿ ಆದ್ರು ನಮ್ಮ ಮೊದಲೇ ಹೇಳ್ಬಿಟ್ಟಿದ್ರೆ ಎಷ್ಟು ಖುಷಿ ಇರ್ತಿತ್ತ ಇಲ್ಲ. ಪಾಪ ಒಬ್ಬಳ ಮಗಳದ್ಲು, ಚಲೋ ಆತು. ನಮ್ಮ ಅಣ್ಣಗೆ ಒಂದು ಯಾವ ಥರ ಕೊಟ್ಬಿಡಪ್ಪ ದೇವ್ರೆ ಇನ್ನೊಂದು. ಹಾಂ ಫ್ರೆಂಡ್ಸ ನೋಡ್ರಿ, ಇವತ್ತು ನನ್ನ ಗಂಡಗೆ ನನ್ನ ಪ್ರೆಗ್ನೆನ್ಸಿ ವಿಷಯ ಹೇಳಿದೆ, ಭಾಳ ಖುಷಿ ಪಟ್ರೆ. ಈ ಕತೆ ನಿಮಗೆ ಇಷ್ಟ ಆದ್ರೆ ನಮಗೆ ಸಪೋರ್ಟ್ ಮಾಡಿರಿ. ಬರ್ರಿ, ಇನ್ನೂ ಚಾ ನಾಷ್ಟ ಆಗಿಲ್ಲ ನಮ್ಮದು, ಮುಂಜಾನೆ ಮುಂಜಾನೆ ಸ್ಟೋರಿ ಶುರು ಮಾಡೀವಿ. ಚಾ ನಾಷ್ಟ ಮಾಡಕ್ಕೆ ಹೋಗೋಣ ಬರ್ರಿ.